ಚದುರಂಗಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಚದುರಂಗದಲ್ಲಿ ಬಹಳ ಮುಖ್ಯವಾಗಿ ಈಗಾಗಲೇ ಕೋರ್ಟ್ನಲ್ಲಿ ನಡೀತಾ ಇರುವಂತಹ ವಾದ ಪ್ರತಿವಾದ, darshanಗೆ ಜಾಮೀನು ಸಿಗುತ್ತಾ, ಜಾಮೀನು ಸಿಗೋದಕ್ಕೆ ಮುಂದಿಡ್ತಿರುವಂತಹ ಗ್ರೌಂಡ್ಸ್ ಏನೇನು, ಯಾವ ಸ್ವರೂಪದಲ್ಲಿ ಈ ಒಂದು ಚಾರ್ಜ್ ಶೀಟ್ನಲ್ಲಿರುವಂತಹ ಅಂಶಗಳನ್ನು ಉಲ್ಲೇಖ ಮಾಡಿ CV Nagesh ಅವರು ವಾದವನ್ನು ಮಾಡ್ತಾ ಇದ್ದಾರಲ್ಲ, ಒಂದೊಂದು ಅಂಶವನ್ನು ಕೂಡ ಅವರು ಪಾಯಿಂಟ್ ಔಟ್ ಮಾಡ್ತಿದ್ದಾರೆ. ಸ್ವ ಇಚ್ಛಾ ಹೇಳಿಕೆ, ಅದರಲ್ಲಿರುವಂತಹ ಅಂಶ, ಅದಕ್ಕೂ ಮತ್ತು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖವಾಗಿರುವಂತಹ ಅಂಶಕ್ಕೂ ಇರುವಂತಹ ಮಿಸ್ಸಿಂಗ್ ಲಿಂಕ್ಗಳು, ಈ ಎಲ್ಲ ಅಂಶಗಳನ್ನು ಕೂಡ ಅವರು ಉಲ್ಲೇಖ ಮಾಡ್ತಾ ಇದ್ದಾರೆ. ಅದರ ಬಗ್ಗಿನ ಡೀಟೇಲ್ಸನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ಸಿದ್ದರಾಮಯ್ಯನವರ ವಿಚಾರದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳು ಏನೇನು ಅನ್ನೋದನ್ನು ಕೂಡ ನಿಮಗೆ ಇವತ್ತಿನ ಚದುರಂಗದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚದುರಂಗದ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ಕಂಬಿ ಹಿಂದಿರೋ darshanಗೆ ಬೇಲ್ ಟೆನ್ಷನ್, ಕೋರ್ಟ್ನಲ್ಲಿ ಕಾವೇರಿದ ವಾದ ಪ್ರತಿವಾದ, ಕೆಲವೇ ಕ್ಷಣಗಳಲ್ಲಿ ಜಾಮೀನು ಭವಿಷ್ಯ ನಿರ್ಧಾರ. ಪೊಲೀಸರು ಎಲ್ಲಾ ಸಾಕ್ಷ್ಯ ಸೃಷ್ಟಿ ಮಾಡಿದ್ದಾರೆ, ಇದೊಂದು ಅತ್ಯಂತ ಕೆಟ್ಟ ರೀತಿಯ ತನಿಖೆ, darshan ಪರ CV Nagesh ವಾದ. ಮೂಡ ಸುಳಿಯಲ್ಲಿ ಸಿದ್ದರಾಮಯ್ಯ ಒದ್ದಾಟ, ಸೈಲೆಂಟ್ ಆಗಿ ವರಿಷ್ಠರ ಭೇಟಿಯಾದ ಸಾಹುಕಾರ್, ಸಂಚಲನ ಮೂಡಿಸಿದ ಸತೀಶ್ ಜಾರಕಿಹೊಳಿ ನಡೆ.